ಬಂಧುಗಳೇ ನಮಸ್ಕಾರ, ನಾನು ಶಿವು ಶಿವಮೊಗ್ಗ. ನೀವಿನ್ನೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಪ್ಲೀಸ್ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಕ್ಕೊಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಗೃಹಲಕ್ಷ್ಮಿಯ 22ನೇ ಕಂತಿನ ಹಣ ಬಂದಿಲ್ಲ. ಯಾವಾಗ ಬರಬೇಕಾಗಿತ್ತು? ಗೌರಿ ಮತ್ತು ಗಣೇಶ ಹಬ್ಬಕ್ಕೆ ಬರಬೇಕಾಗಿತ್ತು, ಹಾಕಿಲ್ಲ. ಸಾಕಷ್ಟು ಜನಕ್ಕೆ 21ನೇ ಕಂತಿನ ಹಣನೇ ಬಂದಿಲ್ಲ, ಆಯ್ತಾ? 21ನೇ ಕಂತಿನ ಹಣ ಒಂದು 10ರಿಂದ 15% ಜನಕ್ಕೆ ಬಂದಿಲ್ಲ. ಅವ್ರೇನಾದ್ರೂ ಟ್ಯಾಕ್ಸ್ ಪೇಯರ್ ಆಗಿರ್ತಾರ, ಅದು ಕೂಡ ಗೊತ್ತಿಲ್ಲ, ಅದು ಅವರಿಗೆ ಗೊತ್ತಿರುತ್ತೆ. ನಮ್ಗೆ ಯಾಕೆ ಬಂದಿಲ್ಲ ಅಂತ ಹೇಳಿ ನಾವೇನೇ ಟ್ಯಾಕ್ಸ್ ಕಟ್ತಾ ಇದ್ರೆ ಅವ್ರಿಗೆ ಬರಲ್ಲ. ಹಿಂದಿನ ಒಂದು ವಿಡಿಯೋದಲ್ಲೇ ಹೇಳಿದ್ದೆ ನಾನು, 1,25,000 ಜನನ ಏನೋ ಇದ್ದಾರೆ, ಅವರಿಗೆ ಬರಲ್ಲ, ಆಲ್ರೆಡಿ ಅವ್ರದ್ದು ಕ್ಲೋಸ್ ಆಗಿರುತ್ತೆ, ಆಯ್ತಾ? ಆದ್ರೆ 22ನೇ ಕಂತಿನ ಹಣ ಈ ಸರ್ಕಾರ ಏನ್ ಮಾಡುತ್ತೆ ಅಂತ ಹೇಳಿದ್ರೆ, ಮಾತು ಕೊಟ್ರೆ ಕರೆಕ್ಟಾಗಿ ಹಾಕ್ಬೇಕಲ್ವಾ? ಗೌರಿ ಮತ್ತು ಗಣೇಶ ಹಬ್ಬಕ್ಕೆ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ದಾರೆ. ಆದ್ರೆ ಸಡನ್ ಆಗಿ ಕೈ ಕೊಟ್ಬಿಟ್ರು. ಈಗ ಗೌರಿ ಮತ್ತು ಗಣೇಶ ಹಬ್ಬ ಮುಗಿದೋಗಿ ಆಲ್ರೆಡಿ 2 ವಾರ ಆಗ್ಲಿಕ್ಕೆ ಬಂತು, ಇನ್ನ ಅಕೌಂಟಿಗೆ ಹಣ ಬಂದಿಲ್ಲ. ನಾನು ಇದ್ರ ಬಗ್ಗೆ ಸ್ವಲ್ಪ ಈಗ ಇದು ಗೃಹಲಕ್ಷ್ಮಿ ಹಣದ ಬಗ್ಗೆ ಒಂದು ವಿಡಿಯೋ ಮಾಡೋಣಪ್ಪ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಸರ್ಚ್ ಮಾಡಿ ಎಲ್ಲ ನೋಡಿದೆ, ಎಲ್ಲ ವಿಡಿಯೋಗಳನ್ನ ಹಾಕ್ತಾ ಇದ್ರು. ಏನು ಹೇಳಿದ್ಲು, ಸುಮ್ಮನೆ ಬರುತ್ತೆ, ಈ ವಾರ ಬರುತ್ತೆ, ಮುಂದಿನ ವಾರ ಬರುತ್ತೆ, ಇದೇ ಆಗಿ ಹೋಯ್ತೆಲ್ಲ. ಕರೆಕ್ಟಾಗಿ ಒಂದು ವಾರನಾಗ್ಲಿ ಒಂದು ತಿಂಗಳು ನೆಟ್ಟಿಗೆ ಹಾಕಿಲ್ಲ. ಸ್ಟಾರ್ಟಿಂಗ್ ಏನೋ ಒಂದ್ 2 ತಿಂಗಳು ಹಾಕಿದ್ರು, ಅದಾದ್ಮೇಲೆ ಸುಮ್ಮನೆ ಹೇಳ್ತಾನೆ ಬರ್ತಾ ಇದ್ದಾರೆ. ಅವ್ರು ಹಾಕಿದಾಗ ನಾವು ತಗೋಬೇಕಷ್ಟೆ. ಅದೇ ರೀತಿ ಆಗ್ಬಿಟ್ಟಿದೆ. ನಮ್ಗೇನಾರು ಒಂದು ಇನ್ಫಾರ್ಮೇಶನ್, ಒಂದ್ ಏನಾರು ಒಂದು ವಿಷಯ ಸಿಕ್ತು ಅಂದ್ರೆ ಮಾತ್ರ ನಾವು ಎಲ್ಲಾರು ನಿಮ್ಗೊಂದು ನಮ್ಮ ಸಬ್ಸ್ಕ್ರೈಬರ್ ಏನಿದ್ದಾರೆ ಗೃಹಲಕ್ಷ್ಮಿ ಯೋಜನೆಯ ಏನು ಫಲಾನುಭವಿಗಳು, ಅವರಿಗೆ ಒಂದು ವಿಡಿಯೋ ಮಾಡ್ಬಿಟ್ಟು ಹಾಕೋಣ ಅಂತ ಹೇಳಿ ಒಂದು ಟೆಲಿಗ್ರಾಮ್ ಅಲ್ಲಿ ಒಂದು ಮೆಸೇಜ್ ಅನ್ನ ನೋಡಿದೆ ನಾನು. ಅದೇನಪ್ಪ ಅಂತಂದ್ರೆ, ಈ ವಾರದಲ್ಲಿ ಗೃಹಲಕ್ಷ್ಮಿ ಹಣದ 22ನೇ ಕಂತಿನ ಹಣ ಹಾಕ್ತೀವಿ ಅಂತ ಹೇಳಿ ಹೇಳಿದ್ದಾರೆ ಅದರಲ್ಲಿ. ಆದ್ರೆ ಈ ವಾರ ಬರುತ್ತೆ ಅಂತ ಹೇಳಿ ಕನ್ಫರ್ಮ್ ಆಗಿ ಹೇಳಿಲ್ಲ, ಆಯ್ತಾ? ನನಗೆ ನೀವು ಬೈಕೊಳಕ್ ಹೋಗ್ಬೇಡಿ. ಅಕಸ್ಮಾತ್ ಈ ವಾರ ಬಂದಿಲ್ಲ ಅಂತ ಹೇಳಿದ್ರೆ ದಸರಾ ಹಬ್ಬಕ್ಕೆ ಎರಡೂ ಕಂತು ಸೇರಿ 4000ನ ಒಟ್ಟಿಗೆ ಹಾಕ್ತೀವಿ ಅಂತ ಅದನ್ನು ಕೂಡ ಹೇಳಿದ್ದಾರೆ. ಅಂದ್ರೆ ಈ ವಾರ ಬರುತ್ತೆ ಅಂತೇಳಿ ನಂಬ್ಕೊಳ್ಳಂಗೂ ಇಲ್ಲ, ಬಂದ್ರೆ ಆಯ್ತಲ್ಲ. ಬಂದಿಲ್ಲ ಅಂತ ಹೇಳಿದ್ರೆ ಎರಡನ್ನೂ ಸೇರಿ ಮುಂದಿನ ತಿಂಗಳು 2ನೇ ತಾರೀಕೇನೋ ಬರುತ್ತೆ, ಸೆಪ್ಟೆಂಬರ್, ಇದು ಸೆಪ್ಟೆಂಬರ್ ನೆಕ್ಸ್ಟ್ ಅಕ್ಟೋಬರ್ 2ಕ್ಕೆ ಹಾಕ್ತೀವಿ ಅಂತ ಹೇಳಿ ಎರಡೂ ಕಂತಿಂದ ಸೇರಿ 4000 ಒಟ್ಟಿಗೆ ಹಾಕ್ತೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅಲ್ಲಿವರೆಗೂ ಕಾಯಬೇಕು, ಹೆಚ್ಚು ಕಡಿಮೆ ಇನ್ನು ಒಂದು ತಿಂಗಳಿದೆ. ಹಾಗಾದ್ರೆ ಗೃಹಲಕ್ಷ್ಮಿ ಯೋಜನೆಯ ಹಣ ವಾರದಲ್ಲಿ ಬಂದ್ರೆ ಬಂತು, ಇಲ್ಲಂತಂದ್ರೆ ಮುಂದಿನ ತಿಂಗಳು ಎಷ್ಟೋ ಜನ ಮಹಿಳೆಯರು ಅಮೌಂಟ್ ಬರೋದು ಅಲ್ಲದೆ ಸುಮ್ಮನೆ ಬೈಕೊಳ್ತಾನೆ ಇದ್ದಾರೆ. ನಮಗೂ ಎಷ್ಟು ಜನ ಬೈತಿರೋ ಏನೋ ಗೊತ್ತಿಲ್ಲ. ನಮ್ಗೇನೋ ಒಂದು ಮೆಸೇಜ್ ಸಿಗುತ್ತೆ, ನಿಮ್ಮ ಮುಂದೆ ನಾವು ಅದನ್ನ ವಿಡಿಯೋ ಮಾಡಿ ಹಾಕ್ತೀವಿ ಅಲ್ವಾ? ನಮಗೇನು ಬೈಕೊಳಕ್ ಹೋಗ್ಬೇಡಿ. ಇನ್ನೊಂದು ಹೊಸ ಯೋಜನೆ ಬಂದಿದೆ ಮಹಿಳೆಯರಿಗೆ. ಅದೇನಪ್ಪಾ ಅಂತಂದ್ರೆ ಲೋನ್ ಸೌಲಭ್ಯ ಸಿಗ್ತಕ್ಕಂಥ ಒಂದು ಯೋಜನೆ. 4ರಿಂದ 5 ಲಕ್ಷದವರೆಗೆ ಲೋನು ಸಿಗುವಂತಹ ಒಂದು ಯೋಜನೆ. ಇದು ಹೆಂಗೆ ಸಿಗುತ್ತೆ, ಎಲ್ಲಿ ಅರ್ಜಿ ಹಾಕ್ಬೇಕು, ಯಾರೆಲ್ಲ ಅರ್ಜಿ ಹಾಕ್ಬೋದು ನೋಡ್ತಾ ಹೋಗೋಣ. ಈ ಯೋಜನೆ ಹೆಸರು ಏನಪ್ಪಾ ಅಂತಂದ್ರೆ ಉದ್ಯಮಶೀಲತಾ ಅಭಿವೃದ್ಧಿ ಯೋಜನೆ ಅಂತ ಹೇಳಿ. ನೀವೇನಾದ್ರು ಪ್ರಾವಿಷನ್ ಸ್ಟೋರ್ ಹಾಕೋದಾಗ್ಲಿ ಅಥವಾ ಒಂದು ತರಕಾರಿ ಅಂಗಡಿ ಹಾಕೋದಾಗ್ಲಿ, ಆಮೇಲೆ ಇನ್ನೇನು ಬ್ಯೂಟಿ ಪಾರ್ಲರು, ಇಲ್ಲ ಮಿಷಿನ್ ಖರೀದಿ ಮಾಡೋದು, ಉದ್ಯಮಕ್ಕೋಸ್ಕರ ಒಂದು ಉದ್ಯಮವನ್ನು ಹೊಸದಾಗಿ ಸ್ಟಾರ್ಟ್ ಮಾಡೋದು, ಒಂದು 4ರಿಂದ 5 ಲಕ್ಷದ ಒಳಗಡೆ ಇರುವಂತ ಒಂದು ಉದ್ಯಮವನ್ನು ಸ್ಟಾರ್ಟ್ ಮಾಡ್ಬೋದು. ಅದಕ್ಕೆ ನಿಮಗೆ 4ರಿಂದ 5 ಲಕ್ಷದವರೆಗೆ ಸಾಲ ಸೌಲಭ್ಯ ಸಿಗುತ್ತೆ. ಇದಕ್ಕೆ ನೀವು ಅರ್ಜಿ ಎಲ್ಲಿ ಹಾಕ್ಬೇಕು ಅಂತಂದ್ರೆ ಗ್ರಾಮವನ್ನಲ್ಲಿ ಹೋಗಿ ನೀವು ಅರ್ಜಿಯನ್ನ ಹಾಕ್ಬೇಕಾಗುತ್ತೆ. ಗ್ರಾಮವನ್ನಲ್ಲಿ ನಿಮ್ಗೆ ಇದನ್ನ ಈ ಒಂದು ಫಾರ್ಮ್ಗಳು ಸಿಗುತ್ತೆ ನಿಮ್ಗೆ, ಅಲ್ಲಿ ಹೋಗಿ ನೀವು ಅರ್ಜಿನ ಹಾಕ್ಬೋದಾಗಿದೆ. ಯಾರೆಲ್ಲ ಅರ್ಜಿ ಹಾಕ್ಬೋದು ಅಂತ ನೋಡೋದಾದ್ರೆ ಅವರ ವಯಸ್ಸು ಬಂದ್ಬಿಟ್ಟು 20ರಿಂದ 20 ವರ್ಷ ಮೇಲ್ಪಟ್ಟಿರಬೇಕು, 40 ವರ್ಷ ಒಳಗಡೆ ಇರಬೇಕು, ಅಂಥವರಿಗೆ ಅರ್ಜಿಯನ್ನ ಹಾಕ್ಬೋದು, ಆಯ್ತಾ? ಆಮೇಲೆ ಕರೆಕ್ಟಾಗಿ ಸುಳ್ಳು ಸುಳ್ಳು ಹೇಳ್ಬಿಟ್ಟು ಯಾವುದೇ ಫೇಕ್ ಆಗಿ ನೀವು ಮಾಡುವಾಗಿಲ್ಲ. ಕೆಲವೊಂದಿಷ್ಟು ಜನ ಹೇಳ್ಬೋದು ಸುಮ್ಮನೆ ಒಂದು ಅರ್ಜಿ ಹಾಕ್ಬಿಟ್ಟು ಅಮೌಂಟ್ ತಗೋಬಹುದು ಅಂತ ಹೇಳಿ, ಆ ಥರ ಎಲ್ಲ ಮಾಡೋಕ್ಕಾಗಲ್ಲ. ನೀವು ಏನು ಮಾಡ್ತೀರಾ, ಯಾವುದನ್ನ ಯಾವ್ದಕ್ಕೆ ಸಂಬಂಧಪಟ್ಟಂತ ಉದ್ಯಮವನ್ನ ನೀವು ಸ್ಟಾರ್ಟ್ ಮಾಡ್ತೀರಾ, ಅಲ್ಲಿ ನೀವು ಹೇಳುವ ಹಾಗೆ ಅಲ್ಲಿ ಟೈಟ್ಲ್ ಕೊಟ್ಟಿರುವಂತೆ ಉದ್ಯಮಶೀಲತಾ ಅಭಿವೃದ್ಧಿ ಯೋಜನೆ ಅಂದ್ರೆ ಉದ್ಯಮ ಮಾಡುವಂತವರಿಗೆ ಸಾಲ ಸೌಲಭ್ಯವನ್ನ ಸರ್ಕಾರ ಕೊಡುವಂಥದ್ದು ಅಂತ. ನೀವು ಸುಮ್ಮನೆ ಫೇಕ್ ಮಾಡ್ಬಿಟ್ಟು ಅರ್ಜಿ ಕೊಟ್ಬಿಟ್ಟು ಈ ಕಡೆ ಹಣ ತಗೊಂಡು ಅವ್ರಿಗೆ ಏನ್ ಗೊತ್ತಾಗುತ್ತೆ, ಆ ಥರ ಎಲ್ಲ ಮಾಡೋಕ್ಕಾಗಲ್ಲ. ನೀವು ಅರ್ಜಿ ಹಾಕಿ, ಇವಾಗ ಅರ್ಜಿ ಹಾಕ್ಲಿಕ್ಕೆ ಕೊನೆ ಡೇಟ್ ಏನಪ್ಪಾ ಅಂತಂದ್ರೆ ಇದೇ 10ನೇ ತಾರೀಕೆ ಲಾಸ್ಟ್ ಇರ್ತಕ್ಕಂಥದ್ದು. ಆಲ್ರೆಡಿ ಇನ್ನು 2-3 ದಿನ ಮುಗಿದೋಗ್ಬಿಟ್ಟಿದೆ, ಇನ್ನೊಂದು 5 ದಿನ ಬಾಕಿ ಇದೆ ನಿಮ್ಗೆ. ಆದಷ್ಟು ಬೇಗ ಎಲ್ಲ 10ನೇ ತಾರೀಕು ಒಳಗಡೆ ಈ ಒಂದು ಲೋನ್ ಏನೇನು ಯಾರೆಲ್ಲ ತಗೋಬೇಕಂತ ಇದ್ರೆ, ಯಾರು ಹೊಸದಾಗಿ ಉದ್ಯಮವನ್ನ ಅಥವಾ ಅಂಗಡಿಗಳನ್ನ ಹಾಕ್ಬೇಕು ಅಂತೇಳಿ ಯೋಚನೆ ಮಾಡ್ತಾ ಇದ್ದಾರೆ, ಅವರೆಲ್ಲರೂ ಹೋಗ್ಬಿಟ್ಟು ನೀವು ಗ್ರಾಮ ಒನ್ನಲ್ಲಿ ಹೋಗಿ ಅರ್ಜಿಯನ್ನ ಹಾಕ್ಬೋದು. ಕೆಲವೊಂದಿಷ್ಟು ಸೈಬರ್ ಸೆಂಟ್ರಲ್ಲೂ ಕೂಡ ಇದು ಅವೈಲಬಲ್ ಇರ್ಬೋದು, ನೀವು ಕೇಳಿ ನೋಡ್ಬೇಕು, ಆಯ್ತಾ? ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ.